ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಆಗಸ್ಟ್ ನಾಲ್ಕನೇ ತಾರೀಕು ಅಮಾವಾಸ್ಯೆ ಇದೆ. ಆಷಾಢ ಮಾಸದ ಕೊನೆಯ ದಿವಸ ಮತ್ತು ಶ್ರಾವಣ ಮಾಸದ ಮುಂಚೆಯ ದಿವಸದ ಈ ಅಮಾವಾಸ್ಯೆಗೆ ದೀಪ ಅಮಾವಾಸ್ಯೆ ಅಂತಾರೆ. ಶುಭ ಶ್ರಾವಣ ಮಾಸದ ಸ್ವಾಗತ. ದೀಪ ಅಮಾವಾಸ್ಯೆಯ ದಿವಸ ದೀಪದ ಪೂಜೆಯನ್ನು ಮಾಡಿ ಶುಭ ಕೋರುವ ಸ್ವಾಗತ ಇದೆ. ದೀಪ ಅಮಾವಾಸ್ಯೆಯನ್ನು ಹೇಗೆ ಆಚರಿಸಬೇಕು, ಏನು ಮಾಡಬೇಕು ಅಂತ ನೋಡೋಣ. ದೀಪ ಅಮಾವಾಸ್ಯೆಯ ದಿವಸ ಮನೆಯಲ್ಲಿರುವಂತಹ ಎಲ್ಲ ದೀಪಗಳನ್ನು ಸ್ವಚ್ಛಗೊಳಿಸಬೇಕು. ಮುಸ್ಸಂಜೆಯ ಹೊತ್ತಿನಲ್ಲಿ ಒಂದು ಮನೆಯ ಮೇಲೆ ಅಕ್ಷತೆಯನ್ನು ಇಟ್ಟು ಅದರ ಮೇಲೆ ಒಂದೊಂದಾಗಿ ದೀಪಗಳನ್ನು ಇಡಬೇಕು. ಈ ದೀಪಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವು ರಂಗೋಲಿಗಳಿಂದ ಶೃಂಗರಿಸಬೇಕು. ಎಲ್ಲ ದೀಪಗಳಲ್ಲಿ ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು. ಈ ದೀಪಗಳನ್ನು ಪ್ರಜ್ವಲಿಸಿದಾಗ ಮನೆಯಲ್ಲಿ ದೀಪಾವಳಿಯ ಲಹರಿಗಳು ಹರಡುತ್ತವೆ. ಈ ಲಹರಿಗಳೇ ಶ್ರಾವಣ ಮಾಸದ ಶುಭ ಪ್ರಾರಂಭಕ್ಕೆ ಸ್ವಾಗತವನ್ನು ಕೋರುತ್ತವೆ. ಈ ದೀಪಗಳಿಗೆ ಬೆಲ್ಲ ಮತ್ತು ಬತಾಸೆಯ ನೈವೇದ್ಯವನ್ನು ತೋರಿಸಬೇಕು. ಗೋಧಿ ಹಿಟ್ಟಿನ ಕಣಿಕದಿಂದ ಐದು ದೀಪಗಳನ್ನು ತಯಾರಿಸಿ ಅದರಲ್ಲಿ ತುಪ್ಪವನ್ನು ಹಾಕಿ ಬತ್ತಿ ಹಾಕಿ ಬೆಳಗಿಸಬೇಕು. ಈ ಐದು ದೀಪಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಪೂಜೆ ಮಾಡಿದಂತಹ ದೀಪಗಳಿಗೆ ಈ ದೀಪಗಳನ್ನು ಬೆಳಗಿಸಬೇಕು. ಧೂಪ ಅಗರಬತ್ತಿಗಳನ್ನು ತೋರಿಸಬೇಕು. ದೀಪ ಅಮಾವಾಸ್ಯೆಯ ದಿವಸ ಪಿತೃಶಾಂತಿಗಾಗಿ ಒಂದು ದೀಪವನ್ನು ಖಂಡಿತವಾಗಿಯೂ ಬೆಳಗಿಸಿ. ಈ ದೀಪವನ್ನು ನೀವು ಕಣಿಕದಿಂದ ಕೂಡ ಮಾಡಬಹುದು ಅಥವಾ ಮಣ್ಣಿನ ಹನ ಹಣತೆ ಇದ್ದರೂ ಪರವಾಗಿಲ್ಲ. ಜೋಡಿ ಬತ್ತಿಯನ್ನು ಇದರಲ್ಲಿ ಹಾಕಿ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು. ಈ ದೀಪವನ್ನು ಮನೆಯ ಮುಂಬಾಗಿಲಿನ ಹತ್ತಿರದ ದಕ್ಷಿಣದ ದಿಕ್ಕಿಗೆ ಮುಖ ಮಾಡಿ ಇದನ್ನು ಇಡಬೇಕು. ದೀಪವನ್ನು ಹಾಗೆಯೇ ಕೆಳಗೆ ಇಡಕೂಡದು. ಅಕ್ಷತೆ ಅಥವಾ ಎಲೆಯ ಆಸನವನ್ನು ಮಾಡಿ ಅದರ ಮೇಲೆ ದೀಪವನ್ನು ಇಡಬೇಕು. ದಕ್ಷಿಣ ಮುಖವಾಗಿ ಇಟ್ಟು ದೀಪಕ್ಕೆ ಕೈ ಮುಗಿದು ಪಿತೃಶಾಂತಿಗಾಗಿ ನಮ್ರತೆಯಿಂದ ವಿನಂತಿಯನ್ನು ಮಾಡಿಕೊಳ್ಳಬೇಕು. ಪಿತೃಸ್ತುತಿ ಕೂಡ ನೀವು ಅನ್ನಬಹುದು. ಈ ರೀತಿ ದೀಪ ಅಮಾವಾಸ್ಯೆಯ ದಿವಸ ದೀಪ ಪೂಜೆಯನ್ನು ಮಾಡಿ ಶುಭ ಫಲ ಪಡೆಯಿರಿ. ಶುಭವಾಗಲಿ. Bye, take care.